ಎಲ್ಲ ದೇವಾಲಯಗಳನ್ನು ವೈಜ್ಞಾನಿಕ ಅಂತ ಸಾಬೀತು ಮಾಡೋದು ನನ್ನ ಉದ್ದೇಶ ಅಲ್ಲ. My culture is my culture, my tradition is my tradition. ಬರೀ ಟೆಕ್ಸ್ಟ್ ಇಲ್ಲ ಇಲ್ಲಿ, ಪ್ರತಿಯೊಂದು ಪುಟದಲ್ಲೂ ಎರಡು ಮೂರು ಚಿತ್ರಗಳಿದೆ. ಹಾಗಾಗಿ ಚಿತ್ರಸಹಿತವಾದ ದೇವಾಲಯಗಳ ವರ್ಣನೆ ಇರುವುದು ಈ ಪುಸ್ತಕದ ವಿಶೇಷ. ಈ ಪುಸ್ತಕವನ್ನು ಓದುವಾಗ ನಮ್ಮ ದೇಶದಲ್ಲಿ ಎಷ್ಟು ವೈವಿಧ್ಯವನ್ನು ಇಟ್ಕೊಂಡು ದೇವಾಲಯಗಳನ್ನು ಕಟ್ಟಿದ್ದಾರೆ ಅನ್ನೋದು ಒಂದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ರೀತಿಯ ವಿದ್ಯೆಗಳನ್ನು ಕಲಿಯುವ ಜಾಗಗಳು ಆಗಿತ್ತು. ಅದು ವಿಜ್ಞಾನ ಇರಬಹುದು, ಬೇರೆ ಬೇರೆ ರೀತಿಯ ಜ್ಞಾನ ಸಂಪಾದನೆ ಇರ್ಬೋದು, ವಿಶೇಷವಾಗಿ ಅಸ್ಟ್ರಾನಮಿ ಇರಬಹುದು, ಜ್ಯೋತಿಷಕ್ಕೆ ಸಂಬಂಧಪಟ್ಟ ವೇದಗಳಲ್ಲಿ ಬರುವ ವೇದಾಂಗದ ಭಾಗವಾದ ಜ್ಯೋತಿಷ್ಯ ಇರ್ಬೋದು, ಅದರ ಅಧ್ಯಯನ ಕೇಂದ್ರವಾಗಿ ಕೂಡ ದೇವಾಲಯಗಳಿತ್ತಲ್ವಾ ಅನ್ನೋದ್ರ ಕಡೆ ಸೂಚನೆಯನ್ನು ಈ ಪುಸ್ತಕ ಕೊಡುತ್ತೆ. ನಮ್ಮ ಪರಂಪರೆ ಹೇಗಿದೆ ಅಂದರೆ ಟ್ರಸ್ಟ್, ಟೆಸ್ಟ್ ಆ್ಯಂಡ್ ಟೆಲ್ ಅಂತ. ನಂಬಿ ಆ ಮಾತನ್ನು ಫಸ್ಟ್ ಒಪ್ಕೊಳ್ಳಿ, ಒಪ್ಕೊಳ್ಳಿ ಅಂದರೆ ನಂಬಿ, ಆಮೇಲೆ ಮಾಡಿ, ಮಾಡುವಾಗ ಟೆಸ್ಟ್ ಮಾಡಿ, ಅದು ಹಾಗೆ ವರ್ಕ್ ಆಗುತ್ತಾ, ಅದು ಅದು ನಿಮಗೆ ಮನದಟ್ಟಾಯ್ತಲ್ಲೋ ಆಮೇಲೆ ಟೆಲ್, ಉಳಿದವ್ರಿಗೆ ಪ್ರಸಾರ ಮಾಡಿ. ಈ ಪುಸ್ತಕ ಕೂಡ ಜನಾರ್ದನ್ ಹೆಗಡೆಯವರು ಟ್ರಸ್ಟ್, ಟೆಸ್ಟ್, ಟೆಲ್ ಅನ್ನುವ ಫಾರ್ಮುಲಾ ಇಟ್ಕೊಂಡು ಬರೆದಿದ್ದಾರೆ. ದೇವಾಲಯಗಳು ಎಷ್ಟು ಪ್ರಾಚೀನ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೆದು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಬರುವ ಅನೇಕ ಇತಿಹಾಸಕ್ಕೆ, ಪ್ರಾಚೀನ ಇತಿಹಾಸಕ್ಕೆ ಸಂಬಂಧಪಟ್ಟ ಪುಸ್ತಕಗಳಲ್ಲಿ ಇದು ಒಂದು ಬುದ್ಧಿಸ್ಟ್ ಬೌದ್ಧರ ಕಾಲದಲ್ಲಿ ಅಥವಾ ಬೌದ್ಧರ ನಂತರದಲ್ಲಿ ಬಂದಂಥ ಒಂದು ಕಲ್ಪನೆ ಅನ್ನೋದನ್ನ ಬೇಕಾದಷ್ಟು ಜನ ಆರ್ಕಿಯಾಲಜಿಗೆ ಸಂಬಂಧಪಟ್ಟವರು ಅವರ ಬರವಣಿಗೆಗಳಲ್ಲಿ ಹೇಳ್ಕೊಂಡು ಬಂದಿದ್ದರು. ಅದಲ್ಲದೆ ಇದು ವೇದಗಳ ಕಾಲದಿಂದನೇ ದೇವಾಲಯಗಳ ಕಟ್ಟಡ ಈ ರೀತಿ ಅಲ್ಲದೆ ಹೋದರು, ಇವತ್ತು ನಾವು ಏನು ಮಾತಾಡ್ತಾ ಇದ್ದೀವಿ ದ್ರಾವಿಡ, ವೇಸರ, ನಾಗರ ಈ ರೀತಿ ಶೈಲಿಗಳಲ್ಲದೆ ಹೋದ್ರೂ ಬೇರೆ ಯಾವುದೋ ರೀತಿಯಲ್ಲಿ ಒಂದು ದೇವಾಲಯದ ಕಲ್ಪನೆ ಇರಬೇಕು. ಯಾಕೆಂದರೆ ಅಲ್ಲಿಯ ದೇವತೆಗಳನ್ನು ವರ್ಣಿಸಬೇಕಾದ್ರೆ ಅಗ್ನಿ, ಯಮ, ಇಂದ್ರ ಇತ್ಯಾದಿ ದೇವತೆಗಳನ್ನು ಅಥವಾ ಸರಸ್ವತಿ, ಬೇರೆ ಬೇರೆ ದೇವಿಯರನ್ನು ತುಂಬ ಒಂದು ಮೂರ್ತವಾಗುವ, ಕಣ್ಣಿಗೆ ಕಟ್ಟುವ, ತೀರಾ ಎಲ್ಲ ಅಂಗ ಶಾರೀರಿಕವಾದ ಡೀಟೇಲ್ಸ್ ಕೊಡ್ತಾರೆ ಅಂತ ಅಲ್ಲದೆ ಹೋದರೂ ಕೂಡ ಈ ಅಗ್ನಿಗಿಂತ ಇಂದ್ರ ಹೇಗೆ ಭಿನ್ನ, ಇಂದ್ರನಿಗಿಂತ ವರುಣ ಹೇಗೆ ಭಿನ್ನ ಅನ್ನುವಂಷ್ಟು ಡೀಟೇಲ್ಸ್ ಎಲ್ಲ ನಮ್ಮ ವೇದಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಮಂತ್ರಗಳಲ್ಲಿ ಬರುತ್ತೆ ಅನ್ನುವುದು ಇನ್ನೊಂದು ದಾರಿ. ಅದನ್ನು ಶ್ರೀಕಂಠ ಶಾಸ್ತ್ರಿಯವರು ತುಂಬ ಹೆಚ್ಚಾಗಿ ನಮ್ಮ ಇತಿಹಾಸಕಾರರಲ್ಲಿ ಎತ್ತಿಡಿದಿದ್ದು ಅಂತ ನಾನು ಓದಿರೋ ಮಟ್ಟಿಗೆ ನನಗೆ ಗೊತ್ತಾಗಿದ್ದು. ಆಮೇಲೆ ನಮ್ಮಲ್ಲಿ ಯಾರನ್ನ ನಾವು ಇವತ್ತು ವಾಮದೇವ ಶಾಸ್ತ್ರಿ ಅಂತ ಕರಿತೀವಿ, ಡೇವಿಡ್ ಫ್ರಾಲಿ, ಅವರು ಇದ್ರ ಬಗ್ಗೆನೇ ಸಾಕಷ್ಟು ಬರವಣಿಗೆಗಳನ್ನು ಮಾಡೋಕ್ಕೆ ಶುರು ಮಾಡಿ ವೇದ ಮಂತ್ರಗಳಲ್ಲೇ ಹೇಗೆ ದೇವತಾ ಕಲ್ಪನೆ ಅನ್ನೋದು ಒಂದು ಮೂರ್ತಿಶಿಲ್ಪಕ್ಕೆ ಬೇಕಾದ ರೀತಿನಲ್ಲಿದೆ ಅನ್ನುವುದು ಒಂದು ಚರ್ಚೆ ಬಂತು. ಇನ್ನು ದೇವಾಲಯಗಳು ಮತ್ತು ಮೂರ್ತಿಶಿಲ್ಪ ಅಂದರೆ ಅದರ ಒಳಗಡೆ ಇರ್ತಕ್ಕಂಥ ಬೇರೆ ಬೇರೆ ಭಿತ್ತಿಗಳಲ್ಲಿ ಇರ್ತಕ್ಕಂಥ ದೇವತಾ ಮೂರ್ತಿಗಳಾಗಬಹುದು, ಮನುಷ್ಯರ ಮೂರ್ತಿಗಳಾಗಬಹುದು, ಅಥವಾ ಅರ್ಧ ಮನುಷ್ಯ ಅರ್ಧ ದೇವತೆಗಳಾಗಬಹುದು, ಯಕ್ಷರು, ಕಿನ್ನರರು, ಇನ್ನು ಇನ್ನು ಕೆಲವೊಮ್ಮೆ ತಮಾಷೆ ಅಂದರೆ ಒಂದು ರೀತಿ ಆ ರೀತಿಯ ವ್ಯಕ್ತಿತ್ವಗಳಾಗಬಹುದು. ಇವೆಲ್ಲವೂ ಒಂದು ಕಡೆ, ಇನ್ನೊಂದು ಕಡೆ ಗರ್ಭಗುಡಿನಲ್ಲಿ ಪೂಜೆ ಮಾಡುವಂಥ ಮೂಲ ವಿಗ್ರಹ, ಮೂಲ ದೇವತಾ ವಿಗ್ರಹದ ಕಲ್ಪನೆ ಒಂದು. ಅವಾಗ ಎಸ್ ಕೆ ರಾಮಚಂದ್ರಾಯರು ಈ ರೀತಿಯ ವಿದ್ವಾಂಸರು ಇನ್ನೊಂದು ರೀತಿಯ ವಾದಕ್ರಮವನ್ನು ಅಥವಾ ಬರವಣಿಗೆಯ ರೀತಿಯನ್ನು ಅವರು ನಮ್ಮ ಮುಂದೆ ಮಂಡಿಸಿದ್ರು. ಅದು ಬೆಂಗಳೂರು ವಿಶ್ವವಿದ್ಯಾಲಯದಿಂದಲೇ ಬಹಳ ವರ್ಷಗಳ ಹಿಂದೆ ದೇವಾಲಯಗಳು ಮೂರ್ತಿಶಿಲ್ಪ ನೆಲೆ ಹಿನ್ನೆಲೆ ಅನ್ನುವಂಥ ಬಹಳ ಒಂದು ಸೊಗಸಾದ ಪುಸ್ತಕ ಬಂತು. ಆಮೇಲೆ ಕೂಡ ಅದು ಬೇರೆ ಕಡೆ ಪ್ರಕಟವಾಯಿತು. ಅದರೊಳಗಡೆ ಅವ್ರು ಹೇಳುವಾಗ ದೇವ ಅಂದರೆ ಹೊರಗಡೆ ಕಾಣಿಸುವಂಥ ಬೇರೆ ಬೇರೆ ಪ್ರಾಕಾರಗಳನ್ನು ಹೊಂದಿರುವಂಥ ದೇವಾಲಯಕ್ಕಿಂತ ಮುಂಚೆ ಏನಿದ್ದಿರಬಹುದು ಅಂತ ಅವರೊಂದು ಥಿಯರಿಯನ್ನು ಎಸ್ ಕೆ ರಾಮಚಂದ್ರಾಯರು ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಯಾವುದೋ ಒಬ್ಬ ಮಹಾಪುರುಷರು, ಈಗ ನಮ್ಮ ಮನೆ ಅಂತ ಇಟ್ಕೊಂಡ್ರೆ ನಮ್ಮ ಮನೆಯಲ್ಲಿ ಯಾರೋ ನಮ್ಮ ಹಿರಿಯರು ಇರ್ತಾರೆ, ನಮ್ಮ ಅಜ್ಜನೋ ಮುತ್ತಜ್ಜನೋ ಯಾರೋ ಒಬ್ರು ಹಿರಿಯರು ಇರ್ತಾರೆ. ಅವರು ತೀರ್ಕೊಂಡಾಗ ಅವ್ರು ಏನೋ ಒಂದು ಕಮ್ಯುನಿಟಿಗೆ ಒಂದು ಒಳ್ಳೆ ಕೆಲಸ ಮಾಡಿರ್ತಾರೆ, ಬೇಕಾಗಿರೋ ಜನ ಆಗಿರ್ತಾರೆ ಅವರು. ಅವ್ರಿಗೊಂದು ಸಮಾಧಿಯನ್ನು ಮಾಡಿ ಅಥವಾ ಅಲ್ಲಿ ಅದನ್ನು ದಹನ ಮಾಡುವಂಥ ಪದ್ಧತಿ ಇದ್ದರೆ ಆ ದಹನ ಆದಮೇಲೆ ಉಳಿಯುವಂಥ ಚಿತಾಭಸ್ಮವನ್ನು ಒಂದು ಇದರಲ್ಲಿಟ್ಟು, ಮಡಕೆಯಲ್ಲಿ ಕರಂಡಕದಲ್ಲಿ ಇಟ್ಟು ಅದರ ಸುತ್ತ ಒಂದು ಜಾಗವನ್ನು ಕಟ್ಟೋದು. ಅಂದರೆ ಅದು ಪವಿತ್ರವಾದ ಜಾಗ, ಅಲ್ಲಿ ಯಾರೂ ಹಾಗೆ ಸುಮ್ಮನೆ ಹೋಗಬಾರ್ದು, ಸ್ನಾನ ಮಾಡದೆ ಅಥವಾ ಮಡಿ ಬಟ್ಟೆ ಉಟ್ಕೊಳ್ಳೋದೆ ಒದ್ದೆ ಬಟ್ಟೆ ಉಟ್ಕೊಳ್ಳೋದೆ ಹೋಗಬಾರ್ದು ಅಂತ ಒಂದು ಮಾಡಿ ಅದಕ್ಕೆ ವರ್ಷ ವರ್ಷ ಮಾಡುವಂಥ ಶ್ರಾದ್ದ ಅಂತ ಇರ್ಬೋದು, ಅಥವಾ ಎಲ್ಲ ಎಲ್ಲ ಕಮ್ಯುನಿಟಿಗಳು ಎಲ್ಲ ಜಾತಿಗಳಲ್ಲೂ ಮಾಡುವಂಥ ಪಿತೃಪಕ್ಷ, ಹದಿನೈದು ದಿನಗಳ ಪಿತೃಪಕ್ಷದಲ್ಲಿ ಅದಕ್ಕೊಂದು ವಿಶೇಷವಾಗಿ ಹಾಲು ಹಾಕೋದು, ಅದಕ್ಕೆ ಕುಂಕುಮ ಅರಿಶಿನ ಹಾಕೋದು, ಮಲ್ಲಿಗೆ ಹೂವು ಅಥವಾ ಹೂವುಗಳನ್ನು ಅರ್ಪಣೆ ಮಾಡುವುದು, ಅವ್ರಿಗೆ ಇಷ್ಟವಾಗಿರುವಂಥ ಪದಾರ್ಥಗಳನ್ನೆಲ್ಲ ಇಡುವಂಥದ್ದು, ಈ ರೀತಿಯಾಗಿ ಮಾಡಿ ಬರ್ತಾ ಬರ್ತಾ ಆ ಜಾಗದಲ್ಲಿ ಆ ಕುಟುಂಬಕ್ಕೆ ಸಂಬಂಧಪಟ್ಟವರು ಅಥವಾ ಯಾರೋ ಅರ್ಚಕರು ಅಂತಿರ್ತಾರೆ ಅವ್ರು ಮಾತ್ರ ಹೋಗ್ತಾರೆ, ಉಳಿದವರೆಲ್ಲ ಅದರ ಸುತ್ತ ಬೇಕಾಗಿರ್ತಕ್ಕಂಥ ಉಳಿದ ಪ್ರಾಂಗಣಗಳನ್ನು ನಿರ್ಮಾಣ ಮಾಡ್ಕೊಂಡು ಹೋದರು. ಹೀಗಾಗಿ ಪಿತೃಗಳ ಆರಾಧನೆಯಿಂದನೇ ದೇವತಾ ಆರಾಧನೆ ಕಡೆಗೆ ನಾವು ಹೋದ್ವಿ. ಮತ್ತು ಒಂದ್ಸತಿ ನಮ್ಮ ಹಿರಿಯರು ಅಂದಾಗ ಅವರು ದೇವತೆಗಳಿಗೆ ಸಲ್ಲುವವರು ಅಥವಾ ಅದಕ್ಕೆ ಸಮಾನವಾದ ಸ್ಥಾನವನ್ನು ಇಟ್ಕೊಂಡಿರೋರು ಅನ್ನುವ ಕಲ್ಪನೆಯನ್ನು ಕೂಡ ಕೊಟ್ಟು ಅವರ ಪುಸ್ತಕವನ್ನು ಅವರು ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಬೇಕಾದಂಥ ರೇಖಾಚಿತ್ರಗಳನ್ನು ಕೊಟ್ಟಿದ್ದಾರೆ. ಮತ್ತು ಬೆಂಗಳೂರಿನ ಸುತ್ತಮುತ್ತ ಮತ್ತು ಬೆಂಗಳೂರಿನಲ್ಲಿ ಅದಕ್ಕಿರುವಂಥ ಕೆಲವು ಸಾಕ್ಷಿಗಳನ್ನು ಕೂಡ ಅವರ ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ದೇವತೆಗಳನ್ನು ಪೂಜೆ ಮಾಡೋದಾಗ್ಬೋದು ಅಥವಾ ದೇವತೆಗಳಂಥ ನಮ್ಮ ಹಿರಿಯರಾಗ್ಬೋದು, ನಮ್ಮ ನಮ್ಮ ಮನೆಗಳು, ನಮ್ಮ ನಮ್ಮ ಗ್ರಾಮಗಳು, ನಮ್ಮ ನಮ್ಮ ಕುಟುಂಬಗಳಿಗೆ ಸಂಬಂಧಪಟ್ಟ ಹಿರಿಯರನ್ನು ಕೂಡ ದೇವತಾ ರೀತಿಯಲ್ಲಿ ನೋಡ್ಬೋದು. ನನಗಿದಕ್ಕೆ ಕರಾಲರಿಯಾಗಿ ತುಂಬ ವಿಶೇಷ ಅಂತ ಅನಿಸಿದ್ದು, ನಾನು ವಿಯೆಟ್ನಾಂ ದೇಶದಲ್ಲಿ ಮೂರು ವರ್ಷ ಸಾಂಸ್ಕೃತಿಕ ರಾಯಭಾರಿಯ ಕೆಲಸ ಮಾಡುವಾಗ ಅಲ್ಲಿಯ ಬೌದ್ಧ ದೇವಸ್ಥಾನಗಳಿಗೆ, ಟೆಂಪಲ್ಗಳಿಗೆ ಹೋದರೆ ಅಲ್ಲಿ ಈ ಅಮೆರಿಕನ್ ವಾರ್ ಟೈಮ್ನಲ್ಲಿ ಯಾರ್ಯಾರು ದೇಶಕ್ಕೋಸ್ಕರ ಪ್ರಾಣ ಬಿಟ್ಟರು ಆ ಎಲ್ಲ ಮಹನೀಯರ ಚಿತ್ರ ಹೆಸರುಗಳನ್ನು ಆಯಾ ಬೌದ್ಧ ಪಗೋಡಾಗಳಲ್ಲಿ ಬರೆಯೋದು ಪದ್ಧತಿ ವಿಯೆಟ್ನಾಂನಲ್ಲಿದೆ. ಅಂದರೆ ಬುದ್ಧನಿಗೆ ಮತ್ತು ಬುದ್ಧನ ಮೂರು ರೂಪಗಳಿಗೆ ನಮಸ್ಕಾರ ಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹರಕೆ ಹೊತ್ಕೊಂಡ್ಬರೋದ್ರ ಜೊತೆಗೆ ಆ ನಾಡಿಗೋಸ್ಕರ, ಆ ಪ್ರದೇಶಕ್ಕೋಸ್ಕರ ಹೋರಾಟ ಮಾಡಿರುವ ವೀರರನ್ನು ಕೂಡ, ಯಾವುದು ನಮ್ಮಲ್ಲಿ ವೀರಗಲ್ಲುಗಳು, ಮಾಸ್ತಿಗಲ್ಲುಗಳು, ವಿಶೇಷವಾಗಿ ವೀರಗಲ್ಲುಗಳ ಕಲ್ಪನೆ ಇದೆ, ಶೇಷಶಾಸ್ತ್ರಿಯವರು ಇತ್ಯಾದಿಯವರು ಅದ್ರ ಮೇಲೆ ತುಂಬ ವರ್ಕ್ ಮಾಡಿದ್ದಾರೆ. ಆ ರೀತಿಯ ಕಲ್ಪನೆ ಕೂಡ ಅಲ್ಲಿ ಸೇರಿಕೊಂಡಿದೆ. ಅಂದರೆ ವೀರರು, ಮಹಾಪುರುಷರು, ಅಥವಾ ಊರನ್ನ ಕಾಪಾಡಿದವರು, ದನಕರುಗಳನ್ನು ಕಾಪಾಡಿದವರು, ಹೆಂಗಸರ ಮಾನವನ್ನು ಕಾಪಾಡಿದವರು, ಇವರೆಲ್ಲರೂ ಕೂಡ ಪೂಜೆಗೆ ಅರ್ಹರು ಅಂತ ಆಗ್ತಾ ಆಗ್ತಾ ಒಂದು ಕಮ್ಯುನಿಟಿ ಹೀರೋಸ್ ಯಾರಿದ್ದಾರೆ ಮತ್ತು ಆಧ್ಯಾತ್ಮಿಕವಾಗಿ ನಾವು ಪೂಜೆ ಮಾಡುವ ರಾಮಕೃಷ್ಣ, ದುರ್ಗಿ ಅಥವಾ ನಮ್ಮ ಗ್ರಾಮ ದೇವತೆಗಳು ಇತ್ಯಾದಿಗಳೆಲ್ಲವೂ ಕೂಡ ಸೇರಿ ಒಂದು ಬಹಳ ದೊಡ್ಡದಾಗಿರೋ ದೇವತಾ ಪರಿವಾರ ಆಗಿದೆ. ಅದರ ಸುತ್ತ ಒಂದು ಆಲಯಾರ್ಚನೆ ಅಥವಾ ಆಗಮ ಸಂಪ್ರದಾಯ ಬಂದಿದೆ ಅನ್ನೋ ತುಂಬ ಬ್ಯೂಟಿಫುಲ್ ಆಗಿ ನಮ್ಮ ರಾಮಚಂದ್ರಾಯರು ಅವರ ಪುಸ್ತಕದಲ್ಲಿ, ಆ ಪುಸ್ತಕದಲ್ಲಿ ಹೇಳ್ತಾರೆ. ಈ ರೀತಿ ನಮ್ಮಲ್ಲಿ ನಾನಾ ತಾತ್ವಿಕವಾದ ದಾರ್ಶನಿಕವಾದ ಹಿನ್ನೆಲೆಯಲ್ಲಿ ದೇವಸ್ಥಾನಗಳನ್ನು ಕುರಿತು ಕನ್ನಡ ಭಾಷೆ ಮಟ್ಟಿಗೆ ನಾನು ಹೇಳ್ತಾ ಇರೋದು. ಇನ್ನೂ ಅನೇಕರು ಭಿನ್ನ ಭಿನ್ನವಾಗಿರೋ ಒಂದೊಂದೇ ದೇವತೆಗಳ ಬಗ್ಗೆ ಕೂಡ ವರ್ಕನ್ನು ಮಾಡಿದ್ದಾರೆ. ಪಿ ಎಚ್ ಡಿಗಳನ್ನು ಹೊರತುಪಡಿಸು ಹೊರತುಪಡಿಸಿ ಸ್ವಯಂ ಆಸಕ್ತಿಯಿಂದ ಮಾಡಿರುವ ಬರವಣಿಗೆಗಳನ್ನು ಇಟ್ಕೊಂಡ್ರು. ಈಗ ಜನಾರ್ದನ್ ಹೆಗಡೆ ಅವರು ಬರೆದಿರುವಂಥ ಈ ಪುಸ್ತಕ, ಇದರಲ್ಲಿ ತುಂಬ ಲೇಖನಗಳಿದೆ. ಸಾಧಾರಣ ಸಾಧಾರಣವಾಗಿ ಒಂದು ಅರವತ್ತು ಐವತ್ತೊಂಬತ್ತು ಲೇಖನಗಳ ಈ ಪುಸ್ತಕದಲ್ಲಿದೆ. ಇದನ್ನು ಅವರು ಮೂರು ಭಾಗಗಳಾಗಿ ಮಾಡಿಕೊಂಡಿದ್ದಾರೆ. ಮೊದಲನೇ ಭಾಗದಲ್ಲಿ ಸೂರ್ಯನ ಗತಿಯ ಹಿನ್ನೆಲೆಯಲ್ಲಿ ಅನ್ನೋದು ಮೊದಲನೇ ಭಾಗ. ಆದರೂ ಅದಾದಮೇಲೆ ಅದರೊಳಗಡೆ ಸುಮಾರು ಒಂದು ಇಪ್ಪತ್ತ ಆರರಷ್ಟು ಲೇಖನಗಳು ಕಂಡುಬರುತ್ತೆ. ಅದಾದಮೇಲೆ ಸಂಗೀತ ಹಾಗೂ ಧ್ವನಿಯ ಹಿನ್ನೆಲೆಯಲ್ಲಿ ಅನ್ನೋದರಲ್ಲಿ ಸುಮಾರು ಲೇಖನಗಳನ್ನು ಅಲ್ಲಿ ಅವರು ಕೊಟ್ಟಿದ್ದಾರೆ. ಮತ್ತು ಮೂರನೇದು ಗುರುತ್ವಾಕರ್ಷಣ, ತೇಲುವ ಕಲ್ಲು ಮುಂತಾದ ಹಿನ್ನೆಲೆಯಲ್ಲಿ ಅಂತ. ಹೀಗೆ ಮೂರು ಪಾರ್ಟ್ನಲ್ಲಿ ಅವರು ಈ ಪುಸ್ತಕವನ್ನು ವಿಂಗಡಣೆ ಮಾಡಿದ್ದಾರೆ. ಅವರು ಪ್ರಾರಂಭದಲ್ಲಿ ಅವರ ಲೇಖಕರ ಒಂದು ಅರಿಕೆಯಲ್ಲಿ ಹೇಳ್ತಾರೆ, ಅಂದರೆ ನಾನು ಸಂಸ್ಕೃತದ ಸಂಭಾಷಣಾ ಸಂದೇಶ ಪತ್ರಿಕೆಯ ಜವಾಬ್ದಾರಿ ಇದೆ ನನಗೆ. ಆ ಯಾವುದೇ ಪತ್ರಕರ್ತನಿಗಿರುವಂಥ ದೊಡ್ಡ ಜವಾಬ್ದಾರಿ ಏನಂದರೆ, ಅಥವಾ ತಲೆ ತಲೆಬಿಸಿ ಅಂದರೆ ಪತ್ರಿಕೆಗೆ ಸುದ್ದಿ ಎಲ್ಲಿಂದ ತರೋದು, ಲೇಖನಗಳನ್ನು ಎಲ್ಲಿಂದ ತರೋದು ಅಂತ. ಎಷ್ಟೇ ಸ್ಟಾಫ್ ಇರಲಿ, ಏನೇ ಇದ್ದರೆ ಪ್ರತಿ ವಾರ ತುಂಬಿಸ್ಬೇಕಲ್ಲ ಅಥವಾ ಪ್ರತಿ ತಿಂಗಳು ತುಂಬಿಸ್ಬೇಕಲ್ಲ. ಹಾಗಾಗಿ ನಾನು ಸಾಕಷ್ಟು ವಿಷಯಗಳನ್ನು ನಾನು ಪುಸ್ತಕಗಳಿಂದನೂ ನೋಡ್ತಾ ಇದ್ದೆ, ಅಂದರೆ ಗ್ರಂಥಗಳಿಂದನೂ ಓದ್ತಾ ಇದ್ದೆ, ನೋಟ್ಸ್ ಮಾಡ್ತಿದ್ದೆ, ಮತ್ತು ಜಾಲತಾಣಗಳು, ಇಂಟರ್ನೆಟ್ನ ಸಹಾಯದಿಂದ ಕೂಡ, ಅಂತರ್ಜಾಲದಿಂದ ಕೂಡ ಮಾಹಿತಿಯನ್ನು ತಗೊಳ್ತಾ ಇದ್ದೆ. ಆಗ ಅಂತರ್ಜಾಲವನ್ನು ಬಳಸುವ ಎಲ್ಲರಿಗೂ ಇರುವ ಸಮಸ್ಯೆಯನ್ನು ಅವರು ನಮ್ಮ ಮುಂದೆ ಹೇಳ್ತಾರೆ. ಇದರಲ್ಲಿ ಇರುವಂಥ ಜೊಳ್ಳು ಮಾಹಿತಿ ಯಾವುದು, ಸತ್ಯವಾದ ಮಾಹಿತಿ ಯಾವುದು ಅನ್ನೋ ಅದೇ ಒಂದು ದೊಡ್ಡ ವಿಷಯ. ಇವಾಗ ಸೈಬರ್ ಕ್ರೈಮ್ ಅಥವಾ ಆ ವಿಷಯದಲ್ಲಿ ಅನೇಕದಲ್ಲಿ ಯಾರ್ದೋ ನಟ ನಟಿ ಚಿತ್ರವನ್ನೇ ಮಾರ್ಫ್ ಮಾಡಿ ಅದನ್ನು ಹಾಕಿ ಗಲಾಟೆ ಆಗಿದ್ದು, ಈಚೆಗೆ ಕಳೆದ ವರ್ಷ ಅದೆಲ್ಲ ಸುದ್ದಿಯಾಗಿತ್ತು. ಅಥವಾ ಇನ್ಯಾವುದೋ ಇಲ್ಲದೇ ಇರುವ ಎರಡು ವ್ಯಕ್ತಿಗಳ ಚಿತ್ರವನ್ನು ಜೋಡಿಸ್ಬಿಟ್ಬೇಕಾದ್ರೆ ಇವತ್ತು ಮಾಡಬಹುದು. ಆ ಥರದ್ದೆಲ್ಲ ಇವತ್ತು ಟೆಕ್ನಾಲಜಿ ಎ ಐ ಬಂದಮೇಲಂತೂ ಸಾಕಷ್ಟು ಬಂದ್ಬಿಟ್ಟಿದೆ. ಹಾಗಾಗಿ ಅಂತರ್ಜಾಲದಲ್ಲಿ ಬಂದಿರುವ ವಿಷಯದಲ್ಲಿ ಜೊಳ್ಳು ಮತ್ತು ಕಾಳನ್ನು ಬೇರ್ಪಡಿಸೋದು ಹೇಗೆ ಅಂತ ನಾನು ತುಂಬ ಕಷ್ಟಪಡ್ತಾ ಇದ್ದೆ. ಮತ್ತು ಅದ್ರ ಬಗ್ಗೆ ಯಾರು ಆ ಕ್ಷೇತ್ರವನ್ನು ಕ್ಷೇತ್ರದಲ್ಲೇ ಕಾರ್ಯ ಮಾಡಿದ್ದಾರೆ, ಕ್ಷೇತ್ರ ಕಾರ್ಯ ಮಾಡಿರೋರು, ಅವರ ಬರವಣಿಗೆಗಳ ಸಹಾಯವನ್ನು ನಾನು ತೆಗೆದುಕೊಂಡೆ. ಮತ್ತು ಇದಕ್ಕೆ ನಾನು ಸಾಕಷ್ಟು ಪುಸ್ತಕಗಳನ್ನು ಓದಿದ್ದೀನಿ. ಶಿಲ್ಪಕಲೆಗೆ ಸಂಬಂಧಪಟ್ಟಿರೋದು, ದೇವಾಲಯಗಳಿಗೆ ಸಂಬಂಧಪಟ್ಟಿರೋದು, ಆರ್ಕಿಟೆಕ್ಚರಿಗೆ ಸಂಬಂಧಪಟ್ಟಿರೋದು, ಅದನ್ನೆಲ್ಲ ನಾನು ಕೊಡೋಕ್ಕೆ ಹೋಗಿಲ್ಲ. ಕೊಟ್ಬಿಟ್ರೆ ಇದೊಂದು ಪಿ ಎಚ್ ಡಿ ಪುಸ್ತಕ ಆದಂತೆ ಆಗತ್ತೆ, ಆ ರೀತಿ ನನ್ನ ಉದ್ದೇಶ ಅಲ್ಲ. ಸಾಮಾನ್ಯವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜನ ಆರಾಮವಾಗಿ ಇಡೀ ಪುಸ್ತಕವನ್ನು ಓದಿ ಮುಗಿಸುವಂತೆ ಇರಬೇಕು ಅನ್ನುವುದನ್ನು ಹೇಳ್ತಾರೆ. ಆದರೂ ಕೂಡ ಮಧ್ಯ ಮಧ್ಯದಲ್ಲಿ ಇದರಲ್ಲಿ ಅವರು ಬಳಸಿರುವಂಥ ಪುಸ್ತಕಗಳು, ಲೇಖನಗಳ ಉದಾಹರಣೆಗಳನ್ನು ಕೊಡ್ತಾರೆ. ಈ ಉದಾಹರಣೆಗೆ ರಾಣಾ ಪಿ ಬಿ ಸಿಂಗ್ ಮತ್ತು ಜಾನ್ ಮೆಕಿಮ್ ಮೆಕೆವಿಲ್ ಅವರಿಬ್ಬರು ಬರೆದಿರ್ತಕ್ಕಂಥ ವಿಷಯ ಒಂದು ಇಂಟರ್ನೆಟ್ ಇದರಲ್ಲಿ ಸಿಕ್ಕಿದೆ ಅವರಿಗೆ. ಅದನ್ನು ಹೇಳ್ತಾರೆ, Visual Astronomy in the Mythology and Ritual in India ಅನ್ನುವ ಒಂದು ಲೇಖನವನ್ನು ಆಧರಿಸಿ ಈ ಒಂದು ಲೇಖನ ಬರೆದಿದ್ದೀನಿ ಅಂತ ಅವರು ಒಂದು ಕಾಶಿಯಲ್ಲಿ ಆದಿತ್ಯ ತ್ರಿಕೋಣ ಅನ್ನೋ ಲೇಖನದಲ್ಲಿ ಅದರ ಉಲ್ಲೇಖವನ್ನು ಮಾಡ್ತಾರೆ. ಅಂದರೆ ಇದು ಆಧಾರಪೂರ್ವಕವಾಗಿ ಬರೆದಿರುವಂಥ ಪುಸ್ತಕ. ಬೇರೆ ಬೇರೆ ಒಳ್ಳೊಳ್ಳೆ ಲೇಖನಗಳು, ಪುಸ್ತಕಗಳನ್ನು ಅವರು ಇಟ್ಕೊಂಡು ಅದರ ಆಧಾರದ ಮೇಲೆ ಮತ್ತು ಅವರಿಗೆ ಇರುವ ಅನೇಕ ದಶಕಗಳ ಸಂಸ್ಕೃತ ಸಾಹಿತ್ಯದ ಮತ್ತು ಒಟ್ಟು ಭಾರತೀಯ ವಾಂಗ್ಮಯದ ಅಧ್ಯಯನದ ಹಿನ್ನೆಲೆಯಲ್ಲಿ ಅವರು ಈ ಲೇಖನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಅವರು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅಂದರೆ ಯಾವುದನ್ನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ನಮ್ಮ ದೇವಾಲಯಗಳಲ್ಲಿ ಯಾವುದೋ ಒಂದು ಗ್ರಹಣದ ಕಾಲದಲ್ಲಿ ಅಥವಾ ಒಂದು ವಿಶೇಷವಾದ ದಿನದಲ್ಲಿ ಅಲ್ಲಿ ಸೂರ್ಯರಶ್ಮಿ ದೇವರ ಗರ್ಭಗುಡಿ ಮೇಲೆ ಬೀಳುತ್ತೆ ಅಥವಾ ಶಿವಲಿಂಗದ ಮೇಲೆ ಬೀಳುತ್ತೆ. ಇಲ್ಲೇ ನಮ್ಮ ಗಂಗಾಧರೇಶ್ವರ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ನೋಡಿದ್ವಿ, ಇಲ್ಲಿ ಭಾಳ ಹತ್ತಿರದಲ್ಲಿರೋ ಜಾಗ ಬೆಂಗಳೂರಿನಲ್ಲಿ, ಶಿವರಾತ್ರಿ ಸಮಯದಲ್ಲಿ ಬಹಳ ವಿಶೇಷ ಅಂತ. ಅದನ್ನು ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಸೂರ್ಯಕಿರಣ ಸ್ಪರ್ಶದ ಹಿನ್ನೆಲೆಯಲ್ಲಿ ವೈಜ್ಞಾನಿಕ ಸಂಗತಿಗಳು ಅನ್ನುವ ಡೀಟೈಲ್ನವರು ಗವಿಗಂಗಾಧರೇಶ್ವರ ದೇವಸ್ಥಾನದ ಒಂದು ಒಂದು ಉಲ್ಲೇಖ ಮತ್ತು ಇನ್ನೊಂದು ನೀಲಕಂಠೇಶ್ವರ ದೇವಸ್ಥಾನದ ಉಲ್ಲೇಖ, ಅಥವಾ ಹಂಪಿಯ ವಿರೂಪಾಕ್ಷ ದೇವಸ್ಥಾನದಲ್ಲಿ ಬರುವಂಥ ಬೆಳಕು ಮತ್ತು ನೆರಳಿನ ಆಟ, ಅವುಗಳನ್ನೆಲ್ಲ ಅಲ್ಲಿ ನೋಡಬಹುದು. ನಾವು ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಮೂಲೆಯಲ್ಲಿ ತೋರಿಸ್ತಾರೆ, ಇಲ್ಲಿ ಆ ಗೋಪುರವೇ ತಲೆಕೆಳಗಾಗಿ ಬರುತ್ತೆ ಅನ್ನೋದನ್ನು ಅಲ್ಲಿ ಗೈಡ್ ತೋರಿಸ್ತಾರೆ. ಅದನ್ನೆಲ್ಲವನ್ನು ಅವರು ಇಲ್ಲಿ ಉದಾಹರಣೆಯಾಗಿ ಕೊಡ್ತಾರೆ. ಮತ್ತು ಕೊಡುವಾಗ ಇದು ಬಿಡುಗಡೆ ಆಗದೆ ಇರೋದ್ರಿಂದ ಪುಸ್ತಕ ತೋರಿಸ್ಬೇಕೋ ಬೇಡವೋ ಗೊತ್ತಿಲ್ಲ, ಹಾಗೆ ತೋರಿಸ್ತಿಲ್ಲ. ಅನೇಕ ಚಿತ್ರಗಳನ್ನು ಬಳಸಿದ್ದಾರೆ ಅವರು. ಈ ಪುಸ್ತಕ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ, ಚಿಕ್ಕ ಮಕ್ಕಳು ಈಗ ತಾನೇ ಹೈಸ್ಕೂಲಲ್ಲಿದ್ದಾರೆ ಅಥವಾ ಓದುವ ಓದೋದನ್ನು ಕಲಿತಾ ಇದ್ದಾರೆ, ಓದೋ ಪುಸ್ತಕಗಳನ್ನು ಓದೋ ಆಸಕ್ತಿ ಅವ್ರಿಗೆ ಬೆಳೀತಾ ಇದೆ ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಅನ್ನೋರಿಗೆ ಕೂಡ ಇದು ಹೇಳಿ ಮಾಡಿಸಿದಂಥ ಪುಸ್ತಕ. ಯಾಕೆಂದರೆ ಬರೀ ಟೆಕ್ಸ್ಟ್ ಇಲ್ಲ ಇಲ್ಲಿ, ಪ್ರತಿಯೊಂದು ಪುಟದಲ್ಲೂ ಎರಡು ಮೂರು ಚಿತ್ರಗಳಿದೆ. ಹಾಗಾಗಿ ಚಿತ್ರಸಹಿತವಾದ ದೇವಾಲಯಗಳ ವರ್ಣನೆ ಇರುವುದು ಈ ಪುಸ್ತಕದ ವಿಶೇಷ. ಮತ್ತು ಎಲ್ಲ ಕಲರ್ ಚಿತ್ರಗಳಿದೆ. ಅವಾಗ ಅದು ಎಫೆಕ್ಟ್ ಜಾಸ್ತಿ, ಓದುವಾಗ ಅದು ಖರ್ಚು ಜಾಸ್ತಿ ಪ್ರಿಂಟ್ ಮಾಡುವಾಗ, ಆದರೆ ಓದೋರಿಗೆ ಅದು ತುಂಬ ಖುಷಿಯನ್ನು ಕೊಡುತ್ತೆ. ಆ ಕೆಲಸವನ್ನು ಮಾಡಿದ್ದಾರೆ. ಇದು ಮೊದಲನೇ ಇದರಲ್ಲಿ ದೇವಾಲಯಗಳಲ್ಲಿ ಸೂರ್ಯನಿಗೆ ಸಂಬಂಧಪಟ್ಟಿರುವಂಥ ದೇವಾಲಯಗಳ ವಿಶೇಷತೆ ಏನು ಅನ್ನೋದನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಈ ಒಂದೊಂದು ಭಾಗನೂ ಡೀಪಾಗಿ ಹೋಗ್ತಾ ಹೋಗ್ತಾ ಈಗ ಆ ಲೇಖನದಲ್ಲಿ ಆ ಭಾಗದಲ್ಲಿ ಇಪ್ಪತ್ತ ನಾಲ್ಕನೇ ಲೇಖನ ಅಂಕುರ್ ವಾಟ್ನಲ್ಲಿ ಯುಗ ಪರಿಕಲ್ಪನೆಯೇ ಮುಂತಾದವುಗಳು ಅಂತ ಒಂದು ಲೇಖನ ಇದೆ. ಅಲ್ಲಿ ಯುಗಗಳು ಹೇಗೆ ಬದಲಾಗತ್ತೆ, ಅಥವಾ ದೈವಾಸುರ ಸಂಗ್ರಾಮ, ಅಥವಾ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡಬೇಕಾದ್ರೆ ಅವರು ವಾಸುಕಿಯನ್ನು ಎರಡೂ ತುದಿಯನ್ನು, ಒಬ್ಬರು ಅದರ ಮುಂದಿನ ಭಾಗ, ಇನ್ನೊಬ್ಬರು ಅದರ ಬಾಲದ ಭಾಗವನ್ನು ಇಟ್ಕೊಂಡು ಅವರು ಮಂಥನವನ್ನು ಮಾಡ್ತಿದ್ರು. ಅದನ್ನಿಟ್ಕೊಂಡು ಎಷ್ಟೆಷ್ಟು ಚಿತ್ರಗಳನ್ನು ಬಿಡಿಸಿದ್ದಾರೆ ಅಂದರೆ ಎಷ್ಟೆಷ್ಟು ಬೊಂಬೆಗಳನ್ನು, ದೇವತೆಗಳ ಎಷ್ಟು ವಿಗ್ರಹಗಳನ್ನು ಅಲ್ಲಿ ಕೆತ್ತಿದ್ದಾರೆ, ರಾಕ್ಷಸರ ಎಷ್ಟು ವಿಗ್ರಹಗಳನ್ನು ಕೆತ್ತಿದ್ದಾರೆ ಅಂತ ಇಟ್ಕೊಂಡು ಇದು ಸೂರ್ಯನ ಚಲನೆಗೆ ಸಂಬಂಧಪಟ್ಟಂಥ ವೈಜ್ಞಾನಿಕವಾದ ವಿಚಾರವನ್ನು ಹೇಳ್ತಾ ಇದೆ ಅನ್ನುವ ಡೀಟೇಲ್ನ ಅವರು ಕೊಡ್ತಾರೆ. ಅದನ್ನು ಅವರು ಇನ್ನೊಂದು ಪುಸ್ತಕ ಓದುವಾಗ ಈ ವಿಷಯ ನನಗೆ ಸಿಕ್ತು ಅನ್ನುವ ಉಲ್ಲೇಖವನ್ನು ಕೂಡ ತುಂಬ ಪ್ರಾಮಾಣಿಕವಾಗಿ ಇದರಲ್ಲಿ ಅವರು ಕೊಟ್ಟಿದ್ದಾರೆ. ಅಂದರೆ ಪ್ರತಿಯೊಂದಕ್ಕೂ ಕೂಡ ಇರುವ, ನಾವು ಹೇಳ್ತೀವಿ ಇದಕ್ಕೆಲ್ಲ ವೈಜ್ಞಾನಿಕವಾದ ಹಿನ್ನೆಲೆ ಇದೆ, ಮತ್ತೊಂದಿದೆ ಅಂತ ಹೇಳಿ, ಅದು ಹೇಗಿದೆ ಅನ್ನುವುದನ್ನು ಅವರು ತೋರಿಸ್ತಾ ಹೋಗಿದ್ದಾರೆ. ಪ್ರಾರಂಭದಲ್ಲಿ ಅವ್ರು ಹೇಳೋದೇನೆಂದರೆ ಇದು ವಿಜ್ಞಾನ ನನ್ನ ವಿಷಯವಲ್ಲ, ಹಾಗಾಗಿ ಇದನ್ನು ನಾನೊಬ್ಬ ಆಸಕ್ತಿ ಇರುವ ಕುತೂಹಲಿಯಾಗಿ ಈ ಪುಸ್ತಕವನ್ನು ನಾನು ಬರೆದಿದ್ದೀನಿ ಅನ್ನೋ ಮಾತನ್ನು ಅವರು ಹೇಳೋದು. ಅದರಿಂದ ಏನು ಗೊತ್ತಾಗತ್ತೆ ಅಂದರೆ, ಯಾರು ಈ ವಿಜ್ಞಾನವನ್ನು ವಿಜ್ಞಾನದ ಯಾವುದಾದ್ರೂ ಒಂದು ಬ್ರ್ಯಾಂಚನ್ನೇ ತುಂಬ ಆಳವಾಗಿ ಅಭ್ಯಾಸ ಮಾಡಿದ್ದಾರೆ, ಅವರೇನಾದರೂ ದೇವಾಲಯಗಳ ಸ್ಟಡಿನ ಅವರವರ ಕ್ಷೇತ್ರದ ಒಂದು ಮಿತಿನಲ್ಲಿ ಅಥವಾ ಕ್ಷೇತ್ರದ ಜ್ಞಾನವನ್ನು ಬಳಸ್ಕೊಂಡು, ಯಾರೋ ಮ್ಯಾಥಮೆಟಿಕ್ಸ್ನಲ್ಲಿ ಯಾವುದೋ ಒಂದು ಸ್ಪೆಷಲೈಸ್ಡ್ ಏರಿಯಾದಲ್ಲಿ ಮ್ಯಾಥಮೆಟಿಕ್ಸಲ್ಲಿ ಕಲ್ತಿರ್ತಾರೆ, ಅವರೇನಾದರೂ ಟೆಂಪಲ್ ಆರ್ಕಿಟೆಕ್ಚರ್ ನೋಡಿದ್ರೆ ಅವ್ರಿಗೆ ತುಂಬ ತುಂಬ ವಿಶೇಷವಾದ ಮಾತುಗಳು ಅಥವಾ ವಾಕ್ಯಗಳು ಹೊಳಿಬಹುದು. ಅದರಿಂದ ಜ್ಞಾನ ಕ್ಷೇತ್ರಕ್ಕೆ ಅಥವಾ ಓದುಗರಿಗೆ ತುಂಬ ಲಾಭವಾಗುತ್ತೆ. ಆ ಕೆಲಸವನ್ನು ಇಲ್ಲಿ ಮಾಡಬಹುದು. ಮತ್ತು ಇನ್ನೊಂದು ಅವ್ರು ತೆಗೆಯೋದು ಪ್ರಶ್ನೆ, ಎಲ್ಲ ದೇವಾಲಯಗಳನ್ನು ವೈಜ್ಞಾನಿಕ ಅಂತ ಸಾಬೀತು ಮಾಡೋದು ನನ್ನ ಉದ್ದೇಶ ಅಲ್ಲ. ಯಾಕೆಂದ್ರೆ ದೇವಾಲಯಗಳು ಈಗ ನಮ್ಮ ಅಜ್ಜಿ ವೈಜ್ಞಾನಿಕ ಅಲ್ಲ ಅಂದರೆ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಅವಳ ಮೇಲೆ ಪ್ರೀತಿ ಮಮಕಾರ ನನಗೇನು ಹೋಗಲ್ಲ. My culture is my culture, my tradition is my tradition. ಅದು ನೀವು ಆಧುನಿಕವಾಗಿ ವೈಜ್ಞಾನಿಕವಾಗಿ ಒಪ್ತಿರೋ ಬಿಡ್ತಿರೋ ಅನ್ನೋದು ಅಸಂಬದ್ಧವಾದ ಪ್ರಶ್ನೆ. ಯಾಕೆಂದ್ರೆ ಇವಾಗ ಅದೊಂದು ಶುರುವಾಗಿದೆ, ಪ್ರತಿಯೊಂದನ್ನು ವೈಜ್ಞಾನಿಕವಾಗಿ ಪ್ರೂವ್ ಮಾಡ್ತೀವಿ ಅಂತ ಹೇಳಿ. ಈಗ ಬ್ರಾಹ್ಮಣರಲ್ಲಿ ಅಥವಾ ಬೇರೆ ಸಂಪ್ರದಾಯಗಳಲ್ಲಿ ಊಟ ಮಾಡುವಾಗ ಚಿತ್ರಾವತಿ ಇಡ್ತಾರೆ, ಸುತ್ತ ತಟ್ಟೆ ಸುತ್ತ ಅಥವಾ ಎಲೆ ಸುತ್ತ ನೀರನ್ನು ಬಿಡ್ತಾರೆ ಅಂದರೆ ಅದಕ್ಕೆ ವೈಜ್ಞಾನಿಕವಾದ ಕಾರಣ ಇದೆ. ಯಾಕೆಂದರೆ ಊಟ ಮಾಡುವಾಗ ಇರುವೆಗಳು ಬರಬಾರ್ದು. ಈ ಥರದ್ದೆಲ್ಲ ಬರೆದಿರೋ ಪುಸ್ತಕಗಳನ್ನ ಓದಿದ್ದೀವಿ ಕನ್ನಡದಲ್ಲಿ. ಇದು ತೀರಾ ಬಾಲಿಶ, ಇದು ವೈಜ್ಞಾನಿಕ ಅಂತ ನನಗೆ ಒಪ್ಕೊಳ್ಳೋದು ತುಂಬ ಕಷ್ಟವಾಗುತ್ತೆ. ಹೌದು, ಯಾಕಂದರೆ ನಮ್ಮ ಹಿರಿಯರು ಮಾಡ್ಕೊಂಡು ಬಂದ್ರಪ್ಪ, ಆ ಸಂಪ್ರದಾಯ ಇದೆ, ನಾವು ಪಾಲಿಸ್ತಾ ಇದ್ದೀವಿ. ಅಲ್ಲಿ ಇಂತಿಂಥ ಮಂತ್ರಗಳನ್ನು ಹೇಳ್ತೀವಿ, ಅಥವಾ ಈ ಥರ ಲೋಕಕ್ಕೆ ಶಾಂತಿಯಾಗಲಿ ಅಥವಾ ಭೂತಗಳಿಗೆ ಶಾಂತಿಯಾಗಲಿ ಎನ್ನುವ ರೀತಿ ಮಂತ್ರಗಳು ಅಲ್ಲಿ ಬರುತ್ತೆ ಅಂತ ಹೇಳ್ಬೋದೇ ಹೊರತು ಇದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ ಅಂತ ಹೇಳಿ ತೀರಾ ಕ್ಷುಲ್ಲಕವಾದ ಉದಾಹರಣೆಗಳ ಅಥವಾ ಕೊರಾಲರಿ ಅಂತೀವಲ್ಲ, ಅದನ್ನು ಕೊಡುವ ಅವಶ್ಯಕತೆ ಕಂಡುಬರೋದಿಲ್ಲ ಅಂತ. ಆಮೇಲೆ ಸಂಗೀತದ್ದಿದೆ ಅಲ್ಲ, ಎಲ್ಲಿ ಆಗ ತಿರುನಲ್ವೇಲಿಯಲ್ಲಿರ್ತಕ್ಕಂಥ ನಲ್ಲಯ್ಯಪ್ಪರ ದೇವಸ್ಥಾನ, ಆಮೇಲೆ ಆಳ್ವಾರ್ ತಿರುನಗರಿ ದೇವಸ್ಥಾನ, ಶೇನ್ಬಾಗ ರಾಮನಲ್ಲೂರ್ ವಿಷ್ಣು ದೇವ ದೇವಾಲಯ ನಂಗನೂರಿ ಅನ್ನುವ ಇದ್ರ ಭಾಗದಲ್ಲಿ, ಆಮೇಲೆ ಕೇರಳದಲ್ಲಿರ್ತಕ್ಕಂಥ ಶುಚೀಂದ್ರಂನ ಸ್ಥಾಣು ಮಾಲಯನ್ ದೇವಾಲಯ, ಮಧುರೈನ ಮೀನಾಕ್ಷಿ ದೇವಾಲಯ, ಹೀಗೆ ಅನೇಕ ದೇವಾಲಯಗಳಲ್ಲಿ ಅಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಕಂಬದಲ್ಲಿ ಅದನ್ನು ನುಡಿಸಿದ್ರೆ ಅಲ್ಲಿ ಸಂಗೀತದ ಸ್ವರಗಳು ಬರುತ್ತೆ ಅನ್ನುವ ಉದಾಹರಣೆಯನ್ನು ಅವರು ಬೇಕಾದಷ್ಟು ಕರ್ನಾಟಕದ ಒಳಗಿನ ಅಂದರೆ ಹಂಪಿಯ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಮತ್ತು ಬೇರೆ ಬೇರೆ ರಾಜ್ಯಗಳ, ವಿಶೇಷವಾಗಿ ದಕ್ಷಿಣ ಭಾರತದ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಮತ್ತೆ ಇನ್ನೊಂದು ಅದರಲ್ಲೇ ಶಿಲಾವಾದ್ಯಗಳು ಅಂತಲೂ ಒಂದು ಉಪವಿಭಾಗವನ್ನು ಮಾಡಿಕೊಂಡಿದ್ದಾರೆ. ತುಂಬ ಸಿಸ್ಟಮೆಟಿಕ್ ಆಗಿ ಮಾಡಿರೋದಂತ ಮಾಡಿರುವಂಥ ಪುಸ್ತಕ. ಮತ್ತು ಅದೇ ರೀತಿ ಹೊರದೇಶಗಳಲ್ಲಿ ಎಲ್ಲಿ ಈ ಸಂಗೀತದ ವಾದ್ಯಗಳ ರೀತಿ ಸ್ವರ ಬರುತ್ತೆ ಅನ್ನುವ ಎಕ್ಸಾಂಪಲ್ ಕೂಡ ಕೊಡ್ತಾರೆ. ಮೂರನೇ ಮತ್ತು ಕೊನೆ ಭಾಗ, ನನ್ನ ಪರಿಚಯದ ಕೊನೆ ಭಾಗದಲ್ಲಿ ಗುರುತ್ವಾಕರ್ಷಣ, ತೇಲುವ ಕಲ್ಲು ಮುಂತಾದವುಗಳ ಹಿನ್ನೆಲೆಯಲ್ಲಿ ಅಂತ ಸುಮಾರೊಂದು ಅರವತ್ತ ಏಳು ಪುಟಗಳಷ್ಟು ಚಿತ್ರ ಸಮೇತ ಬರೆದಿದ್ದಾರೆ. ಅಲ್ಲಿ ಈ ಗುರುತ್ವಾಕರ್ಷಣ ಶಕ್ತಿ ಅನ್ನೋದು ಹೇಗಿದೆ, ಆಮೇಲೆ ತೇಲುವ ಶಿಲೆಗಳು, ರಾಮಪ್ಪ ರಾಮಪ್ಪ ದೇವಸ್ಥಾನದ ಉದಾಹರಣೆಯನ್ನು ಅವರು ಕೊಟ್ಬಿಟ್ಟು ಇಲ್ಲಿ ತೋರಿಸ್ತಾರೆ. ಈಗ ಅದರಲ್ಲಿ ಅವ್ರು ಹೇಳ್ತಾರೆ, ಈ ತೇಲುವ ಕಲ್ಲು ಎಂಬುದನ್ನು ಕೇಳಿದ ಕೂಡಲೇ ಮೊದಲು ಏಳುವ ಪ್ರಶ್ನೆ, ಕಲ್ಲು ತೇಲುವುದೆಂತು ಎಂದು. ನೀರಿನ ಸಾಂದ್ರತೆಗಿಂತ ಕಲ್ಲಿನ ಸಾಂದ್ರತೆ ಹೆಚ್ಚಾಗಿರುವುದರಿಂದ ಕಲ್ಲು ನೀರಿನಲ್ಲಿ ಹಾಕಿದ ಕೂಡಲೇ ಮುಳುಗುತ್ತದೆ. ನೀರಿನ ಸಾಂದ್ರತೆಗಿಂತ ಕಡಿಮೆ ಸಾಂದ್ರತೆ ಇರುವ ವಸ್ತುಗಳು ಮಾತ್ರ ನೀರಿನ ನೀರಿನಲ್ಲಿ ತೇಲಬಲ್ಲವು ಅನ್ನುವ ವಿವರಣೆಗಳನ್ನು ಕೊಟ್ಟು, ಇಂತಹ ಕಲ್ಲುಗಳಿಂದಲೇ ಮಂದಿರದ ಶಿಖರ ಭಾಗವನ್ನು ನಿರ್ಮಿಸಲಾಗಿರುವುದರಿಂದ ತೇಲುವ ಕಲ್ಲಿಗೆ ಖ್ಯಾತಿ ಬಂದಿದೆ ಅಂತ ಹೇಳಿ ರಾಮಪ್ಪ ದೇವಾಲಯ ದೇವಾಲಯ ತೆಲಂಗಾಣದ ವಾರಂಗಲ್ ಜಿಲ್ಲೆಯ ರಾಮಪ್ಪ ದೇವಾಲಯ ಇತ್ತೀಚೆಗೆ ಅದು ಯುನೆಸ್ಕೋ ಹೆರಿಟೇಜಿನ ಮಾನ್ಯುಮೆಂಟ್ ಆಗಿ ಕೂಡ ಅದು ಘೋಷಣೆ ಆಯಿತು. ಅದರ ಉದಾಹರಣೆ ಕಾಕತೀಯ ರಾಜ ಗಣಪತಿ ದೇವನ ಕಾಲದಲ್ಲಿ ಈ ದೇವಸ್ಥಾನ ಸಾವಿರದ ಇನ್ನೂರ ಹದಿಮೂರರಲ್ಲಿ ಕಟ್ಟಿದ್ರು ಅಂತ ಅದರ ವಿವರಣೆಗಳನ್ನು ಅಲ್ಲಿ ಅವರು ಕೊಡ್ತಾರೆ. ಅಂದರೆ ಈ ಪುಸ್ತಕವನ್ನು ಓದುವಾಗ ನಮ್ಮ ದೇಶದಲ್ಲಿ ಎಷ್ಟು ವೈವಿಧ್ಯವನ್ನು ಇಟ್ಕೊಂಡು ದೇವಾಲಯಗಳನ್ನು ಕಟ್ಟಿದ್ದಾರೆ ಅನ್ನೋದು ಒಂದು ಗೊತ್ತಾಗುತ್ತೆ. ಮತ್ತು ಇವತ್ತಿಗೂ ಕೂಡ ಅದು ಕೇವಲ ಅದು ಕೇವಲ ಅನ್ನೋದು ಗೌರವದಿಂದ ಹೇಳ್ತಿರೋದು ಪೂಜಾ ಕೇಂದ್ರ ಮಾತ್ರವಲ್ಲ, ಅದ್ರ ಜೊತೆಗೆ ಬೇರೆ ಬೇರೆ ರೀತಿಯ ವಿದ್ಯೆಗಳನ್ನು ಕಲಿಯುವ ಜಾಗಗಳು ಆಗಿತ್ತು. ಅದು ವಿಜ್ಞಾನ ಇರಬಹುದು, ಬೇರೆ ಬೇರೆ ರೀತಿಯ ಜ್ಞಾನ ಸಂಪಾದನೆ ಇರ್ಬೋದು, ವಿಶೇಷವಾಗಿ ಅಸ್ಟ್ರಾನಮಿ ಇರಬಹುದು, ಜ್ಯೋತಿಷಕ್ಕೆ ಸಂಬಂಧಪಟ್ಟ ವೇದಗಳಲ್ಲಿ ಬರುವ ವೇದಾಂಗದ ಭಾಗವಾದ ಜ್ಯೋತಿಷ್ಯ ಇರ್ಬೋದು, ಅದರ ಅಧ್ಯಯನ ಕೇಂದ್ರವಾಗಿ ಕೂಡ ದೇವಾಲಯಗಳಿತ್ತಲ್ವಾ ಅನ್ನೋದ್ರ ಕಡೆ ಸೂಚನೆಯನ್ನು ಈ ಪುಸ್ತಕ ಕೊಡುತ್ತೆ. ಮತ್ತಿವರು ಎಲ್ಲವನ್ನೂ ವಿಜ್ಞಾನಮಯ ಅಂದರೆ ಈಗ ಯಾವುದನ್ನು ಇವತ್ತಿನ ಡೇಟಲ್ಲಿ ಯಾವುದನ್ನು ಫಿಸಿಕ್ಸು, ಯಾವುದನ್ನು ಕೆಮಿಸ್ಟ್ರಿ, ಯಾವುದನ್ನು ಬಯಾಲಜಿ ಅಥವಾ ಇನ್ನೊಂದು ಬ್ರ್ಯಾಂಚು ಅಂತ ಅಂದ್ಕೊಂಡಿದ್ದೀವಿ, ಆ ರೀತಿ ಸಾಬೀತು ಮಾಡೋಕ್ಕೆ ಹೋಗಿಲ್ಲ ಅನ್ನೋದು ನನಗೆ ತುಂಬ ಖುಷಿ ಆಯಿತು ಈ ಪುಸ್ತಕ ಓದಿದಾಗ. ಇಲ್ಲಾಂದರೆ ಇವತ್ತಿನ ಫಿಸಿಕ್ಸ್ ನಿಯಮದ ಪ್ರಕಾರ ಅಂತ ಇಟ್ಟರೆ ಅದನ್ನು ಅನೇಕರು ಹಿಂದೆ ಕೂಡ ಪ್ರಶ್ನೆ ಕೇಳಿದ್ದಾರೆ. ಒಬ್ಬ ಕಾರ್ಲ್ ಪಾಪರ್ ಅಂತ ವಿಜ್ಞಾನದ ತತ್ವಜ್ಞಾನಿ ಇದ್ದ, ಅವನು ಎನಿಮೀಸ್ ಆಫ್ ಓಪನ್ ಸೊಸೈಟಿ ಅಂತ ತುಂಬ ಅದ್ಭುತವಾದ ಗ್ರಂಥ ಬರೆದಿದ್ದಾನೆ. ಅವನೊಂದು ಮಾತು ಹೇಳ್ತಾನೆ, ಏನು ಅಂತ ಹೇಳಿದ್ರೆ, proving is not science, disproving is science ಅಂತ. ಡಿಸ್ಪ್ರೂವಿಂಗ್ is science ಅಂದರೆ ನ್ಯೂಟನ್ ಏನೋ ಒಂದು ನಿಯಮ ಹೇಳಿರ್ತಾನೆ, ಹಾಗಲ್ಲ ನೀನು ಹೇಳ್ತಿರೋದು ಬೃಹತ್ ಕಾಯಗಳ ಸಂದರ್ಭದಲ್ಲಿ ಹೆವೆನ್ಲಿ ಬಾಡೀಸ್ ವಿಷಯದಲ್ಲಿ ನಿಜ, ಅತ್ಯಂತ ಸೂಕ್ಷ್ಮವಾದ ಪರಮಾಣುಗಳ ಜಗತ್ತಲ್ಲಿ ನಿಜ ಅಲ್ಲ ಅಂತ ಹೇಳಿ ವೆರ್ನರ್ ಹೈಸೆನ್ಬರ್ಗಿಂದ ಹಿಡಿದು ನೀಲ್ಸ್ ಬೋರ್ ಇತ್ಯಾದಿಯವರು ಯಾವುದನ್ನು ನಾವು ಮುಂದೆ ಕ್ವಾಂಟಮ್ ಫಿಸಿಕ್ಸು, ಕ್ವಾಂಟಮ್ ಮೆಕ್ಯಾನಿಕ್ಸ್ ಅಂತ ಹೇಳಿದ್ವಿ, ಅದನ್ನು ಬೆಳೆಸಬೇಕಾದ್ರೆ they differed with Newton. Newtonian mechanics ಅಂತ ಏನಿತ್ತು, ಪ್ರಪಂಚವನ್ನು ವಿವರಿಸುವ ನ್ಯೂಟನ್ನ ಒಂದು ದೃಷ್ಟಿ, ಅದಕ್ಕೆ ಅವರು ವಿರುದ್ಧ ಬಿದ್ದಿದ್ರಿಂದ ಬೇರೆ ರೀತಿಯಲ್ಲಿ ಅವರು ಆಲೋಚನೆಯನ್ನು ಮಾಡಿದ್ರಿಂದ ಸೈನ್ಸು ಬೆಳೆಯೋದು ವಿತ್ ಡಿಫರೆನ್ಸ್ ಆಫ್ ಒಪಿನಿಯನ್, ಅಂದರೆ ಒಳ್ಳೆಯ ಅರ್ಥದಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ನಿಂದ ವಿಜ್ಞಾನ ಬೆಳೆಯುತ್ತೆ. ಹಾಗಾಗಿ ಜನಾರ್ದನ್ ಹೆಗಡೆ ಅವರು ಇಲ್ಲಿ he differs with science also. ಅಂದರೆ ಇದು ವೈಜ್ಞಾನಿಕ ಅಂತ ಪುಸ್ತಕ ಆಗಿದ್ರೂ ಪ್ರತಿಯೊಂದನ್ನು ಕೆಲವು ಪುಸ್ತಕದಲ್ಲಿ ಕೊಡ್ತಾರಲ್ಲ, ವಿಜ್ಞಾನದ ಈ ನಿಯಮದ ಪ್ರಕಾರ ಆ ನಿಯಮದ ಪ್ರಕಾರ ಅಂತ, ಅದರ ಚೌಕಟ್ಟಿಗೆ ಇದನ್ನು ತುರ್ಕಕ್ಕೆ ಹೋಗಿಲ್ಲ. ಆಧುನಿಕ ವಿಜ್ಞಾನದ ಚೌಕಟ್ಟಿಗೆ ದೇವಾಲಯಗಳ ಒಂದು ಪಾರಂಪರಿಕವಾದ ಅಥವಾ ಸ್ಥಾಪತ್ಯದ ಶಿಲ್ಪಕಲೆಯ ಜ್ಞಾನವನ್ನು ತುರ್ಕಕ್ಕೆ ಹೋಗಿಲ್ಲ. ಅಥವಾ ದೇವತೆಗಳ ಮೂರ್ತಿ ರಚನೆ ಅಥವಾ ದೇವತೆಗಳಿಗೆ ಇರುವ ಪೌರಾಣಿಕ ಕಲ್ಪನೆ, ಆಧ್ಯಾತ್ಮಿಕ ಕಲ್ಪನೆ, ಯೌಗಿಕ ಕಲ್ಪನೆಯನ್ನು ತುರ್ಕಕ್ಕೆ ಹೋಗಿಲ್ಲ. ಇದು ತುಂಬ ಇಷ್ಟ ಆಯಿತು ನನಗೆ. ಯಾಕೆಂದರೆ ವಿಜ್ಞಾನ ವಿಜ್ಞಾನದ ಕೆಲಸ ಮಾಡುತ್ತೆ, ಪರಂಪರೆ ಸಂಪ್ರದಾಯ ಅದ್ರ ಕೆಲಸ ಮಾಡುತ್ತೆ. ಎಂದೂ ಈ ಪರಂಪರೆ ಯಾವುದೇ ರೀತಿಯ ಬೆಳವಣಿಗೆಯನ್ನು ಎಂದೂ ನಿರಾಕರಿಸಿದ್ದಂತೂ ಇಲ್ಲ, ಎಲ್ಲವನ್ನು ಸ್ವೀಕರಿಸ್ಕೊಂಡೇ ಮುಂದಕ್ಕೆ ಹೋಗ್ತಾ ಇದೆ. ಹಾಗಂತ is it scientific ಅಂತ ಯಾರು ಕೇಳಿದ ತಕ್ಷಣ ನಾವು ಇಂಟರ್ನೆಟ್ನಲ್ಲಿ ನಾವು ದಿನ ನೋಡ್ತಾ ಇರ್ತೀವಿ, ಫೇಸ್ಬುಕ್ಕು ಇತ್ಯಾದಿಗಳೆಲ್ಲ. ಹೇಗೆ ಸೈಂಟಿಫಿಕ್ ಅಂತ ಹೇಳೋದ್ರಲ್ಲಿ ನಾವು ಕಾಲ ಕಳೆಯೋಕ್ಕಿಂತ ಹೇಗೆ ಅದನ್ನು ನಾವು ನಮ್ಮ ಆಚರಣೆಯಲ್ಲಿ ಇಟ್ಕೋಬೇಕು, ಹೇಗೆ ನಮ್ಮ ಜೀವನದಲ್ಲಿ ಅದನ್ನು ನಾವು ತಂದ್ಕೋಬೇಕು ಅನ್ನೋದೇ ಮುಖ್ಯವಾಗುತ್ತೆ ಅನ್ನುವ ದೃಷ್ಟಿಯಿಂದ ಕೂಡ ಈ ಪುಸ್ತಕ ತುಂಬ ಚೆನ್ನಾಗಿದೆ. ಓದೋದಕ್ಕೆ ಸುಲಭವಾದ ರೀತಿಯಲ್ಲಿ ಅಧ್ಯಾಯಗಳನ್ನು ವಿಂಗಡಣೆ ಮಾಡಿದ್ದಾರೆ. ಮಾಡಿರುವ ಮಾಡಿರುವಂಥ ಸಂಗೀತಗಾರರು ಅಥವಾ ಸಂಗೀತ ವಿದ್ವಾಂಸರು ಅವರ ಫೋಟೋಗಳನ್ನು ಕೂಡ ಆ ಪುಸ್ತಕದಲ್ಲಿ, ಅಂದರೆ ಇದು ಟೆಸ್ಟೆಡ್ ಅಂತ ಅದು ಕೂಡ ಒಂದು ಕೊಟ್ಟಿದ್ದಾರೆ. ಹಿಂದೆ ಎಚ್ ವಿ ಕಾಮತ್ರು ಅಂತ ಇಂಗ್ಲೀಷ್ ಜರ್ನಲಿಸ್ಟು ಇದ್ದವರು, ಅವರು ಹಿಂದೂ ಟ್ರೆಡಿಷನ್ ಬಗ್ಗೆ ಹೇಳ್ತಾ ಇದೊಂದು ಹೇಳಿ ನಾನು ಮಾತು ಮುಗಿಸ್ತೀನಿ. ಅದನ್ನು ಹೇಳಿ ಅವರು ಒಂದು ಹೇಳ್ತಾ ಇದ್ರು, ನಮ್ಮ ಪರಂಪರೆ ಹೇಗಿದೆ ಅಂದರೆ ಟ್ರಸ್ಟ್, ಟೆಸ್ಟ್ ಆ್ಯಂಡ್ ಟೆಲ್ ಅಂತ ಮೂರು ಮಾತನ್ನು ಹೇಳ್ತಿದ್ರು. ಒಂದು ಟ್ರಸ್ಟ್, ಮೊದಲು ನಿಮ್ಮ ದೊಡ್ಡವರು ಏನೋ ಮನೇಲಿ ಹೇಳ್ತಾರೆ, ಹಿರಿಯರು ಅಥವಾ ಊರಿನಲ್ಲಿ ಹಿರೀಕರು, ನಂಬಿ ಆ ಮಾತನ್ನು ಫಸ್ಟ್ ಒಪ್ಕೊಳ್ಳಿ, ಒಪ್ಕೊಳ್ಳಿ ಅಂದರೆ ನಂಬಿ, ಆಮೇಲೆ ಮಾಡಿ, ಮಾಡುವಾಗ ಟೆಸ್ಟ್ ಮಾಡಿ, ಅದು ಹಾಗೆ ವರ್ಕ್ ಆಗುತ್ತಾ ಅದು, ಅಂದರೆ ಮೂರು ವಿಸಲ್ಗೆ ಅನ್ನ ಕೂಗುತ್ತಾ, ಅಥವಾ ಬೇಳೆ ಹಾಕಿದರೆ ಅದನ್ನು ಆರು ಸತಿ ಕೂಗಿಸ್ಬೇಕಾ, ಅಂದರೆ ನೀರು ಹಾಕಿ ಚೆನ್ನಾಗಿ ಕುಕ್ಕರ್ಗೆ, ಆ ರೀತಿ ಯೋಚನೆ ಮಾಡಿ ಟೆಸ್ಟ್ ಮಾಡಿ ನೋಡಿ, ಅದು ನಿಮಗೆ ಮನದಟ್ಟಾಯ್ತಲ್ಲೋ ಆಮೇಲೆ ಟೆಲ್, ಉಳಿದವ್ರಿಗೆ ಪ್ರಸಾರ ಮಾಡಿ ಅಂತ ಕಾಮತ್ ಅವರು ಹಿಂದೆ ಒಂದು ಲೇಖನದಲ್ಲಿ ಹೇಳಿದರು. ಈ ಪುಸ್ತಕ ಕೂಡ ಜನಾರ್ದನ್ ಹೆಗಡೆಯವರು ಟ್ರಸ್ಟ್, ಟೆಸ್ಟ್, ಟೆಲ್ ಅನ್ನುವ ಫಾರ್ಮುಲಾ ಇಟ್ಕೊಂಡು ಬರೆದಿದ್ದಾರೆ. ನಮ್ಮ ವಿನಂತಿ ಅಂದರೆ, ಈಗ ನಮಗೆ ಅವರ ಯಶಸ್ಸಿನ ರಹಸ್ಯ ಗೊತ್ತಾಗಿದೆ, ಕನ್ನಡದಲ್ಲಿ ತುಂಬ ಚೆನ್ನಾಗಿ ಬರೀತಾರೆ, ಸಂಸ್ಕೃತದಲ್ಲಿ ಮಾತ್ರವಲ್ಲ ಅಂತ. ಇನ್ಮುಂದೆ ಇದೇ ರೀತಿಯ ಬೇರೆ ಬೇರೆ ಆಯಾಮದ ಪುಸ್ತಕಗಳನ್ನು ಅವರು ಬರೀಲಿ. ಖಂಡಿತ ಪುಸ್ತಕಗಳು ಖರ್ಚಾಗತ್ತೆ. ಅವರನ್ನು ಇಷ್ಟಪಡೋರು ಅಭಿಮಾನಿಗಳು ದೇಶದ ಒಳಗೆ ಮಾತ್ರ ಅಲ್ಲ, ದೇಶದ ಹೊರಗೂ ಕೂಡ ಸಾವಿರಾರು ಜನ ಇದ್ದಾರೆ ನನ್ನೂ ಸೇರಿ. ಹಾಗಾಗಿ ಅವರ ಈ ಲೇಖನ ಕೈಂಕರ್ಯ ಸಂಸ್ಕೃತಕ್ಕೆ ಅದು ಸೀಮಿತವಾಗದೆ, ಸೀಮಿತ ಅನ್ನೋದಲ್ಲ, ಸಂಸ್ಕೃತ ಬಹಳ ದೊಡ್ಡ ಭಾಷೆ, ಆ ಅರ್ಥದಲ್ಲಲ್ಲ, ನಮ್ಮ ಸ್ವಾರ್ಥ ಕನ್ನಡದ ಕಡೆ ಇರೋದ್ರಿಂದ ಕನ್ನಡ ಭಾಷೆಯಲ್ಲೂ ಈ ರೀತಿ ಅನೇಕ ಅನೇಕ ಗ್ರಂಥಗಳು, ಅಂದರೆ ಪ್ರೌಢವಾದ ವ್ಯಾಕರಣ, ಅವ್ರಿಗೆ ವ್ಯಾಕರಣ ತುಂಬ ಇಷ್ಟ. ವ್ಯಾಕರಣವಲ್ಲದೇ ಇರುವಂಥ ವಿಷಯಗಳು ನಾನು ಹೇಳ್ತಾ ಇರೋದು, ಅದೆಲ್ಲ ಸಾಮಾನ್ಯರಿಗೆ ಅವ್ರು ಹೇಳುವಂಥ ಪ್ರಾಣಿ ಪಾಣಿನಿ ತದ್ಧಿತ ಕೃದಂತ ಅದೆಲ್ಲ ನಮ್ಗೆ ಅರ್ಥ ಆಗೋದಿಲ್ಲ. ಅದನ್ನು ಬಿಟ್ಟು ಉಳಿದಂತೆ ಇರುವಂಥ ಸಾಮಾನ್ಯರಿಗೆ ಇವತ್ತು ಜ್ಞಾನ, ಇವತ್ತೇನು ಮೋದಿಯವ್ರ ಸರ್ಕಾರ ಬಂದ ಮೇಲೆ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ಗೆ ತುಂಬ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಆ ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್ ಅಥವಾ ಭಾರತೀಯ ಜ್ಞಾನ ಪದ್ಧತಿಯ ದೃಷ್ಟಿಯಿಂದ ಕೂಡ ತುಂಬ ಹೇಳ್ಮಾಡಿಸಿದಂಥ ಪುಸ್ತಕ.